ಜಗತ್ತಿನ ಇತಿಹಾಸದಲ್ಲಿ ಬಹಳಷ್ಟು ನರಮೇಧಗಳು ನಡೆದಿವೆ. ಅದರಲ್ಲಿ ಬಹಳಷ್ಟು ನರಮೇಧಗಳನ್ನು ಜಗತ್ತು ಇವತ್ತಿಗೂ ನೆನಪಿಟ್ಕೊಂಡಿದೆ. ಉದಾಹರಣೆಗೆ ಹಿಟ್ಲರ್ ನಡೆಸಿದ ಯಹೂದಿ ಹತ್ಯಾಕಾಂಡ ಇರ್ಬೋದು, ಕಮ್ಯುನಿಸಂನ ಹೆಸರಿನಲ್ಲಿ ರಷ್ಯಾದಲ್ಲಿ ಸ್ಟಾಲಿನ್ ನಡೆಸಿದ ಹತ್ಯಾಕಾಂಡ ಇರ್ಬೋದು, ಚೈನಾದ ಮಾವೋ ಕಮ್ಯುನಿಸಂನಲ್ಲಿ ವಿದ್ಯಾರ್ಥಿಗಳ ಹತ್ಯಾಕಾಂಡ, ತಿಯಾನನ್ ಸ್ಕ್ವೇರ್ನಲ್ಲಿ ನಡೆದ ವಿದ್ಯಾರ್ಥಿಗಳ ಹತ್ಯಾಕಾಂಡ ಇರ್ಬೋದು, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದ ಜಲಿಯನ್ ವಾಲಾಬಾಗ್ನಲ್ಲಿ ನಡೆದ ಹತ್ಯಾಕಾಂಡ ಇರ್ಬೋದು. ಮನುಕುಲ ಇಂಥ ಎಲ್ಲ ಹತ್ಯಾಕಾಂಡಗಳನ್ನು ನೆನಪಿಟ್ಕೊಂಡಿದೆ. ಕರ್ನಾಟಕದ ಜನತೆಗೂ ಆ ಹತ್ಯಾಕಾಂಡಗಳು ನೆನಪಿದೆ. ಆದರೆ ಕರ್ನಾಟಕದ ಜನತೆಗಳು, ಬಹಳಷ್ಟು ಕರ್ನಾಟಕದ ಜನತೆಗಳಿಗೆ ಗೊತ್ತಿಲ್ಲದೆ ಇರುವಂಥ ಒಂದು ಹತ್ಯಾಕಾಂಡ, ಅದು ಕರ್ನಾಟಕದಲ್ಲೇ ನಡೆದಂಥ ಹತ್ಯಾಕಾಂಡ ಅಂದರೆ ಕೊಡಗಿನಲ್ಲಿ ನಡೆದ ದೇವಟ್ ಪರಂಬು ಹತ್ಯಾಕಾಂಡ. ಮೈಸೂರಿನಲ್ಲಿ Tippu ಸುಲ್ತಾನ್ ಆಳ್ವಿಕೆಯಲ್ಲಿ ನಡೆದಂಥ ದೊಡ್ಡ ನರಮೇಧ ಇದು. Tippu ಸುಲ್ತಾನ್ ಕರ್ನಾಟಕದ ಎಲ್ಲ ಬಹಳಷ್ಟು ಭಾಗಗಳನ್ನು, ದಕ್ಷಿಣ ಕರ್ನಾಟಕದ ಎಲ್ಲ ಭಾಗಗಳನ್ನು ಆಕ್ರಮಿಸಿಕೊಂಡು ತನ್ನ ಆಳ್ವಿಕೆಯಲ್ಲಿ ಇಟ್ಕೊಳ್ಳುವಾಗ ಅವನಿಗೆ ಸಶಕ್ತವಾಗಿ ಬಹಳ ತೀವ್ರವಾದ ಪ್ರತಿರೋಧ ತೋರಿದವರು ಕೊಡವರು. ಎಷ್ಟೇ ಸಾರಿ ಇವರು ಕೊಡಗಿನ ಮೇಲೆ ಆಕ್ರಮಣ ಮಾಡಿ ಕೊಡಗನ್ನು ಗೆದ್ದೆ ಅನ್ನೋ ಖುಷಿಯಲ್ಲಿ ಅವರು ಶ್ರೀರಂಗಪಟ್ಟಣಕ್ಕೆ ಬರೋವಷ್ಟು ವೇಳೆಗೆ ಮತ್ತೆ ಕೊಡವರು ಅದನ್ನು ಸ್ವತಂತ್ರಗೊಳಿಸಿ ಮತ್ತೆ ಅವರು ತಮ್ಮ ತೆಕ್ಕೆಗೆ ತಗೊಳ್ತಾ ಇದ್ರು. ಹೀಗಾಗಿ ಕೊಡವರ ಗೆರಿಲ್ಲಾ ಯುದ್ಧದಿಂದ ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಕೊಡವರ ಗೆರಿಲ್ಲಾ ತಂತ್ರಕ್ಕೆ ತನ್ನಲ್ಲಿ ಆ ಸಾಮರ್ಥ್ಯ ಇಲ್ಲ ಅಂತ ಗೊತ್ತಾದ ಟಿಪ್ಪು ಮೋಸದಿಂದ ಇವ್ರನ್ನ ಹೇಗಾದರೂ ಮಾಡಿ ಗೆಲ್ಲಬೇಕು ಅಂತ ಹೇಳಿ ಫ್ರೆಂಚ್ ಸೈನ್ಯವನ್ನು ಕೊಡಗಿಗೆ ಕಳಿಸಿ ಅವರ ಮೂಲಕ ಒಂದು ರಾಜಿ ಪಂಚಾಯಿತಿಗೆ ನೀವೆಲ್ಲ ಬನ್ನಿ ಅಂತ ಕೊಡವರನ್ನು ಕರೀತಾರೆ. ಕೊಡವರು ಎಷ್ಟು ವೀರರೋ ಅಷ್ಟೇ ಮುಗ್ಧರೂ ಹೌದು. ಹಾಗೆ ಸುಮಾರು 1 ಲಕ್ಷದಷ್ಟು ಕೊಡವರು ದೇವಟ್ ಪರಂಬುಗೆ ಬಂದಾಗ ಅಲ್ಲಿ ಅವರೆಲ್ಲ ಯಾವುದೇ ಆಯುಧಗಳನ್ನು ಇಟ್ಕೊಂಡು ಬಂದಿರೋದಿಲ್ಲ. ರಾಜಿ ಪಂಚಾಯಿತಿ ಅಂತ ಹೇಳಿದಾಗ ಟಿಪ್ಪುವಿನ ಷರತ್ತಿಗೆ ಒಪ್ಕೊಂಡು ನಿರಾಯುಧರಾಗಿ ಬಂದಂಥ 1 ಲಕ್ಷ ಕೊಡವರ ಮೇಲೆ ಟಿಪ್ಪು ಮತ್ತು ಫ್ರೆಂಚ್ ಸೈನ್ಯ ಮಾರಣಾಂತಿಕವಾಗಿ ದಾಳಿ ಮಾಡುತ್ತೆ. ಆ ಹತ್ಯಾಕಾಂಡದಲ್ಲಿ ಸುಮಾರು 80,000ದಿಂದ 1 ಲಕ್ಷದಷ್ಟು ಕೊಡವರು ಬಲಿದಾನಗೈತಾರೆ. ಅದೆಷ್ಟು ಭೀಕರ ಹತ್ಯಾಕಾಂಡ ಅಂದರೆ, ಆ ಹತ್ಯಾಕಾಂಡದ ನಂತರ ಕೊಡವರಲ್ಲಿ ಎಷ್ಟೋ ಮನೆತನಗಳು ನಾಶವೇ ಆಗೋದ್ವು. ಆ ಮನೆತನಗಳೇ ಉಳಿಲಿಲ್ಲ. ಇನ್ನು ಅಳಿದುಳಿದ ಮನೆತನಗಳು ತಮ್ಮ ಮೂಲ ನೆಲೆಯನ್ನು ಕಳ್ಕೊಳ್ಬೇಕಾಗಿ ಬಂತು.
ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ನಡೆದಂಥ ಅತ್ಯಂತ ದೊಡ್ಡ ನರಮೇಧ ಇದು ದೇವಟ್ ಪರಂಬು. ಆದರೆ ಇವತ್ತು ಇದನ್ನು ಕರ್ನಾಟಕ ಇತಿಹಾಸ ಓದುವಾಗಲೂ ನಾವು ಇದನ್ನು ಕಲಿಯೋದಿಲ್ಲ. ಕರ್ನಾಟಕ ಇತಿಹಾಸ ಓದುವಾಗ ಟಿಪ್ಪುನ ಮೈಸೂರು ಹುಲಿ ಅಂತೇಳಿ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾರೆ ಹೊರತು ನಾವು ದೇವಟ್ಟಿ ಪರಂಬಿನ ಇಂಥ ದೊಡ್ಡ ನರಮೇಧ 80,000ದಿಂದ 1 ಲಕ್ಷದಷ್ಟು ಕೊಡವರನ್ನ ನಾಶ ಮಾಡಿದ್ದು. ಬಹುಶಃ ಆ ರೀತಿ ಕೊಟ್ಟ ಹೊಡೆತಕ್ಕೆ ಕೊಡವರು ಬಹಳಷ್ಟು ಜರ್ಜರಿತರಾಗೋದ್ರು, ಕೊಡವ ಸಮುದಾಯಗಳು ಬಹಳಷ್ಟು ನಾಶವಾಗೋದ್ವು. ನೀವು ಒಂದೇ ದಿನದಲ್ಲಿ 1 ಲಕ್ಷದಷ್ಟು ಜನರು ಹೋದ್ರು ಅಂತ ಹೇಳಿದ್ರೆ ಆ ಪುಟ್ಟ ಭಾಗ ಕೊಡಗಿನಲ್ಲಿದ್ದಂತಹ ಬಹಳಷ್ಟು ಊರುಗಳು ಖಾಲಿಯೇ ಬಿದ್ದೋಗ್ಬಿಟ್ವು. ಕಾವೇರಿ ಎಷ್ಟೋ ದಿನ ರಕ್ತದ ಮಡುವಿನಲ್ಲೇ ಹರಿತಾ ಇತ್ತು, ಕೆಂಪಾಗಿತ್ತು ನೀರು ಅಂತ ಹೇಳ್ತಾರೆ. ಸೊ ಇದು ನಡೆದಿದ್ದು 1785 ಡಿಸೆಂಬರ್ 12ಕ್ಕೆ. ನಾಡಿದ್ದು ಶನಿವಾರ ಡಿಸೆಂಬರ್ 12ಕ್ಕೆ ಇದನ್ನು ಮತ್ತೆ ನೆನಪಿಸ್ಕೊಳ್ಬೇಕು ಅಂತ ಹೇಳಿ ಕೊಡಗಿನ ಒಂದಷ್ಟು ಯುವಕರು, ಉತ್ಸಾಹಿ ಯುವಕರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮುಂದಿನ ಶನಿವಾರ ಸಂಜೆ 6 ಗಂಟೆಗೆ ಪ್ರತಿ ಕೊಡವರ ಮನೆಯಲ್ಲಿ ಅಂದು ಬಲಿದಾನಗೈದಂಥ ಕೊಡವರ ನೆನಪಿಗಾಗಿ ಹಣತೆಯನ್ನು ಹಚ್ಚೋಣ, ದೀಪವನ್ನು ಹಚ್ಚೋಣ ಎನ್ನುವುದು ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕ ದೇವಟ್ ಪರಂಬಿನಲ್ಲಿ ಹತ್ಯಾಕಾಂಡದಲ್ಲಿ ಬಲಿಯಾದಂಥ ಅಷ್ಟು ಆತ್ಮಗಳಿಗೆ ನಾವು ಸದ್ಗತಿ ದೊರಕಲಿ ಎಂದು ಆ ದಿನ ದೀಪ ಹಚ್ಚೋಣ ಶನಿವಾರ ಸಂಜೆ. ಈ ರೀತಿ ಆರಂಭವಾಗಿರುವ ಈ ಅಭಿಯಾನ ದೇವಟ್ಟ ಪರಂಬು ಅನ್ನುವುದು ಕೊಡಗಿನಲ್ಲೂ ಶಾಶ್ವತವಾಗಿ ಕೊಡಗಿನ ಸ್ಮೃತಿಯಲ್ಲೂ, ಕೊಡವರ ಸ್ಮೃತಿಯಲ್ಲಿ, ಕೊಡಗಿನ ಸ್ಮೃತಿಯಲ್ಲಿ, ಕರ್ನಾಟಕದ ಸ್ಮೃತಿಯಲ್ಲಿ, ಕರ್ನಾಟಕದ ಜನರ ಸ್ಮೃತಿಯಲ್ಲಿ ಶಾಶ್ವತವಾಗಿ ಉಳಿಯುವಂಥ ಒಂದು ಕೆಲಸ ದೇವಟ್ಟಿ ಪರಂಬುವಲ್ಲಿ ಆಗಲಿ. ಮತ್ತು ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ಕೊಡಗಿನ ಯುವಕರಿಗೂ ಅಭಿನಂದನೆಯನ್ನು ಹೇಳ್ತಾ, ದೇವಟ್ಟಿ ಪರಂಬುವನ್ನು ನೆನಪಿಸಿಕೊಳ್ಳುವ, ದೇವಟ್ಟಿ ಪರಂಬುವನ್ನು ನೆನಪಿಸಿಕೊಳ್ಳುವ ಒಂದು ಸಮಯ ಈಗ ಕೊಡಗಿಗೂ ಬಂದಿದೆ, ಕರ್ನಾಟಕಕ್ಕೂ ಬಂದಿದೆ. ಆ ಮೂಲಕ ಟಿಪ್ಪು ನಡೆಸಿದ ನರಮೇಧ ಕರ್ನಾಟಕದ ಪ್ರತಿ ಜನರಿಗೂ ತಲುಪಬೇಕು ಮತ್ತು ಕೊಡವರಿಗೆ ತಮ್ಮ ಪೂರ್ವಜರು ತಮಗಾಗಿ ನಡೆಸಿದ ಬಲಿದಾನ ಏನು ಅನ್ನೋದು ಕೊಡವರಿಗೂ ಅರ್ಥವಾಗಬೇಕು, ಕೊಡಗಿಗೂ ಅರ್ಥವಾಗಬೇಕು. ಈ ನಿಟ್ಟಿನಲ್ಲಿ ಶನಿವಾರ ದೀಪ ಬೆಳಗುವ ಕಾರ್ಯಕ್ರಮ ಏನಿದೆ ಸಂಜೆ 6 ಗಂಟೆಗೆ, ಅದು ಬಹಳ ಯಶಸ್ವಿಯಾಗಲಿ ಮತ್ತು ಮುಂದಿನ ದಿನಗಳಲ್ಲಿ ದೇವಟ್ಟಿ ಪರಂಬುವಿನಲ್ಲಿ ಒಂದು ಶಾಶ್ವತ ಸ್ಮಾರಕ ನಿರ್ಮಾಣವಾಗಲಿ ಅಂತ ನಾನು ಹಾರೈಸ್ತೇನೆ. ಧನ್ಯವಾದಗಳು.